Hi, welcome Voice Pallavi YouTube kitchen ಚಾನಲ್ಗೆ. ಇವತ್ತು ನಾವು ಜೋಳದಿಂದ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮಾಮೂಲಿಯಾಗಿ ಜೋಳ ಅಂದರೆ ಸುಟ್ಕೊತೀವಿ, ಇಲ್ಲಾಂದರೆ ಬೇಯಿಸ್ಕೊಂಡು ತಿಂತೀವಿ. ಹಂಗಲ್ದಿರ ದೋಸೆ ಇಟ್ಕೊಂಡು ತಿನ್ಬೋದು. ಮಕ್ಕಳು ಯಾವಾಗಾದರೂ ಸ್ನ್ಯಾಕ್ಸ್ಗೆ ಜೋಳ ಅಂದರೆ ಒಂದೊಂದು ಸರಿ ಇಷ್ಟ ಆಗಲ್ಲ. ಆವಾಗ ಈ ಥರ ಒಂದು ದೋಸೆ ಇಟ್ಕೊಟ್ರೆ ಅವ್ರಿಗೆ ಜೋಳದ ದೋಸೆ ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರತ್ತೆ. ಅದು ಹೆಂಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇದರಲ್ಲಿ 4 ಥರ ಇದೆ ದೋಸೆಗಳು, ಜೋಳದ ದೋಸೆಗಳು. ನಾನು ಇವಾಗ ಮಕ್ಳಿಗೆ ಮಾಡ್ತಾ ಇರೋದ್ರಿಂದ ಬೇಯಿಸ್ಬಿಟ್ಟು ಮಾಡ್ತೀನಿ. ಬೇಯಿಸ್ದಿರ ಮಾಡಿದ್ರೆ ಚೆನ್ನಾಗಿರತ್ತೆ, ಹೊಟ್ಟೆ ನೋವು ಬರುತ್ತೇನೋ ಅನ್ನೋ ಡೌಟ್ ಇರುತ್ತಲ್ಲ, ಆದ್ದರಿಂದ ಆ ಡೌಟ್ ನಮಗೆ ಬೇಡ ಅನ್ನೋದ್ರಿಂದ ಸ್ವಲ್ಪ ಬಿಡಿಸ್ಬಿಟ್ಟು ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ. ದೊಡ್ಡವ್ರಿಗಾದರೆ ಹಂಗೆ ಬಿಡಿಸ್ಬಿಟ್ಟು ಹಂಗೆ ಮಾಡ್ಕೋಬೋದು ಡೈರೆಕ್ಟಾಗಿ. ನಾವು ಚಿಕ್ಕ ಮಕ್ಳಿಗೆ ಮಾಡ್ತಾ ಇರೋ ದೃಷ್ಟಿಯಿಂದ ಒಂದು ಸ್ವಲ್ಪ ಜಾಗ್ರತೆ ತೊಗೊಳ್ಳೋಣ ನಾವು ಅಷ್ಟೇ, ಏನಿಲ್ಲ. ಇವಾಗ ಜೋಳ, ಇವಾಗ ಇದು ಸ್ವೀಟ್ ಕಾರ್ನು, ಯಾವ ಕಾರ್ನ್ ಆದರೂ ತೊಗೊಳ್ಳಿ. ನನ್ನ ಹತ್ರ ಇವಾಗ ಇದಿತ್ತು, ನಾನು ಇದು ತೊಗೊತಾ ಇದ್ದೀನಿ. ಇದನ್ನು ಕ್ಲೀನಾಗಿ ಬಿಡಿಸ್ಬಿಟ್ಟು ನೋಡಿ, ಒಂದು ಕುಕ್ಕರ್ಗೆ ಇಟ್ಕೊಂಡು ಒಂದೇ ಒಂದು ವಿಸಿಲ್ ಸಾಕು, ಜಾಸ್ತಿ ಬೇಡ, ಒಂದೇ ಒಂದು ವಿಸಿಲ್ ಸಾಕು. ಬೇಯಿಸ್ಕೊಂಡ್ರೆ ಮಕ್ಕಳಿಗೆ ಹೊಟ್ಟೆ ನೋವು ಬರುತ್ತೆ ಅನ್ನೋ ಡೌಟ್ ಸಹ ನಮಗಿರಲ್ಲ. ಈಗ ನೋಡಿ, ಒಂದು ವಿಸಿಲ್ ಬಂದಿದೆ. ಒಂದು ವಿಸಿಲ್ ಆದಮೇಲೆ ನೀರೆಲ್ಲ ಬಗ್ಗಿಸ್ಬಿಟ್ಟು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ನೋಡಿ, ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ವಲ್ಲ, ಇದರಲ್ಲಿ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ದೊಡ್ಡವ್ರಿಗಾದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು, ನಾನು ಚಿಕ್ಕ ಮಕ್ಳಿಗೆ ಮಾಡ್ತಾಯಿರೋದ್ರಿಂದ ಸ್ವಲ್ಪ ಹಾಕ್ತಾಯಿದ್ದೀನಿ. ಶುಂಠಿ ಸಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀವು ಬೇಕು ಅಂದರೆ ಆಮೇಲೆ ಹಿಟ್ಟಲ್ಲಿ ಹಾಕ್ಕೋಬೋದು. ನಾನಾದರೆ ಮಕ್ಕಳಿಗೋಸ್ಕರ ಬಾಯಿಗೆ ಸಿಗಬಾರ್ದು ಅಂತ ಮಿಕ್ಸಿಗೆ ಹಾಕ್ಬಿಡ್ತಾಯಿದ್ದೀನಿ. ಇದರಲ್ಲೇ ಇವಾಗ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೋಬೇಕು, ಬೈಂಡಿಂಗ್ಗೆ ಬೇಕು ಅಂತ. ಇಲ್ಲಾಂದರೆ ದೋಸೆ ಎಲ್ಲ ಸರಿಯಾಗಿ ಬರಲ್ಲ. ಒಂದೆರಡು ಸ್ಪೂನು ನೋಡಿಕೊಂಡು ಇಡ್ಸತ್ತೆ ಅಂದರೆ ಇನ್ನೂ ಒಂದು ಸ್ಪೂನ್ ಸಹ ಹಾಕ್ಕೋಬೋದು, ಚೆನ್ನಾಗಿರತ್ತೆ. ನನಗಾದರೆ ಈಗ ಸದ್ಯಕ್ಕೆ 2 ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಬರೋಣ. ಸ್ವಲ್ಪ ನೀರು ಇಡಿಸಿದ್ರೆ ಹಾಕ್ಕೊಳ್ಳೋಣ, ಇಲ್ಲ ಅಂದರೆ ಇಲ್ಲ. ಇಲ್ಲಿ ನೋಡಿ, ನನಗಾದರೆ ನೀರು ಇಡಿಸ್ದು, ಯಾಕಂದರೆ ಕಡಲೆ ಹಿಟ್ಟು ಹಾಕಿರ್ತೀವಲ್ಲ, ಗಟ್ಟಿ ಬರುತ್ತೆ. ಈಗ ಒಂದು ಬೌಲ್ಗೆ ಸಿಫ್ಟ್ ಮಾಡ್ಕೊತಾ ಇದ್ದೀನಿ. ಸೇಮ್ ದೋಸೆ ಹಿಟ್ಟು ಎಷ್ಟು ತೆಳುವಾಗಿರತ್ತೋ, ಎಷ್ಟು ಇದಾಗಬೇಕು ಆ ಥರ ನೀರು ನೀವು ಹಾಕ್ಕೊಳ್ಳಿ. ಇವಾಗ ಇದರಲ್ಲೇ ನೀರು ಸ್ವಲ್ಪ ಹಾಕಿ ಅದರಲ್ಲಿ ಬಗ್ಸ್ಕೊಳ್ಳೋಣ. ನೋಡಿ, ನನಗಿವಾಗ ರೆಡಿಯಾಗಿದೆ. ಇವಾಗ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಆವಾಗಲೇ ಮಿಕ್ಸಿಗೆ ಹಾಕೋವಾಗ ಹಾಕಿಲ್ಲ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ.
ನಾನು ಸೋಡಾ ಹಾಕ್ತಾಯಿಲ್ಲ ಇಲ್ಲಿ, ಯಾಕಂದರೆ ಮಕ್ಳಿಗೆ ಮಾಡ್ತಾ ಇರೋದ್ರಿಂದ ಬೇಡ, ಹಾಗೆ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ದೋಸೆ ಅದೇ ಹಾಕಿದೆ. ಇನ್ನು ಗಟ್ಟಿ ಆಯಿತು ಅಂದರೆ ನೀವು ಬೇಕಂದರೆ ನೀರು ಹಾಕ್ಕೊಳ್ಳಿ, ನನಗಾದರೆ ಕರೆಕ್ಟಾಗಿದೆ. ಇವಾಗ ಈರುಳ್ಳಿ ಒಂದು ಸಣ್ಣ ಕಟ್ ಮಾಡಿ ಇದರಲ್ಲಿ ಹಾಕ್ಕೋಬೇಕು. ನಾವು ಹಸಿಮೆಣ್ಸಿನ್ಕಾಯಿ ಆವಾಗಲೇ ಎಲ್ಲ ಮಿಕ್ಸಿಗೆ ಹಾಕ್ಬಿಟ್ಟಿದ್ದೀವಿ, ಇನ್ನೇನು ಬೇಕಾಗಿಲ್ಲ. ದೋಸೆ ರೆಡಿಯಾಗುತ್ತೆ. ದೋಸೆ ಹೆಂಚಿಟ್ಬಿಟ್ಟು ದೋಸೆ ಬಿಸಿ ಬಿಸಿಯಾಗಿ ಅಟ್ಕೊಳ್ಳೋದು ಮಕ್ಳಿಗಷ್ಟೇ. ಸಂಜೆ ಹೊತ್ತು ಮಾಡ್ಕೊಡ್ಬೋದು, ಬೆಳಗ್ಗೆ ಟಿಫನ್ಗೂ ಮಾಡ್ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಈ ಥರ ಟ್ರೈ ಮಾಡಿ. ನಾನು ಹೇಗೆ ಅಟ್ಟೋದು ದೋಸೆ ಅಂತ ತೋರಿಸ್ತೀನಿ. ಹೆಂಚು ಬಿಸಿಯಾಗಿದೆ. ಈಗ ನಾವು ಆಲ್ರೆಡಿ ಜೋಳದ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ದೋಸೆ ಹಿಟ್ಟು, ಅದು ಚಿಕ್ಕ ಚಿಕ್ಕದಾಗಿ ಅಟ್ಟೋಣ. ದೊಡ್ಡವ್ರಿಗಾದರೆ ದೊಡ್ಡ ದೊಡ್ಡದಾಗಿ ಹಾಕ್ಬೋದು, ಇದು ಚಿಕ್ಕ ಮಕ್ಳಿಗೆಲ್ಲ, ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಅಟ್ಕೊಟ್ರೆ ಅವ್ರು ತಿಂತಾರೆ. ಸ್ವಲ್ಪ ಚೆನ್ನಾಗಿ ಎರಡು ಕಡೆಯೂ ಸುಟ್ಕೋಬೇಕು. ನೋಡಿ, ಒಂದು ಕಡೆ ಆಗಿದೆ, ಇವಾಗ ಇನ್ನೊಂದು ಕಡೆ ತಿರುಗಿಸ್ಕೊಳ್ಳೋಣ. ಎರಡು ಕಡೆಗೂ ತಿರ್ಗಿಸ್ಕೊಂಡು ಕ್ಲೀನಾಗಿ ಸುಟ್ಟ ಮೇಲೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗೆ ತಿನ್ನಬೇಕು, ತಣ್ಣಕ್ಕಾದರೆ ಅಷ್ಟು ಟೇಸ್ಟ್ ಇರಲ್ಲ. ಇದು ಮಕ್ಕಳಿಗಾಗಿರೋದ್ರಿಂದ ನಾನು ಚಿಕ್ಕ ಚಿಕ್ಕದಾಗಿ ಅಟ್ಕೊಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ದೊಡ್ಡ ದೊಡ್ಡದಾಗಾದರೂ ಅಟ್ಕೋಬೋದು. ಈಗ ಎರಡು ಕಡೆಯೂ ನಮ್ಮ ದೋಸೆ ರೆಡಿಯಾಗಿದೆ. ತಕ್ಕೊಂಡು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ನಾನಾದರೆ ಇದು ತಿಂದಮೇಲೆ ಮತ್ತೆ ಅಟ್ಕೊತೀನಿ, ಮುಂಚಿತಾಗೆ ಅಟ್ಕೊಂಡ್ರೆ ತಣ್ಣಕ್ಕಾಗೋಗುತ್ತೆ ಅಂತ. ಎಸ್ ನೋಡಿ, ಇವಾಗ ನಮಗೆ ಕಾರ್ನ್ ದೋಸೆ ರೆಡಿಯಾಗಿದೆ ಬಿಸಿ ಬಿಸಿಯಾಗಿ. ಮಕ್ಕಳಿಗಾಗಿರೋದ್ರಿಂದ ನಾನು ಚಿಕ್ಕ ಚಿಕ್ಕದಾಗಿ ಅಟ್ಟಿದ್ದೀನಿ. ನಿಮಗೆ ಹೆಂಗೆ ಬೇಕು ಅಂದ್ರೂ ಅಟ್ಕೋಬೋದು, ಬರುತ್ತೆ. ಓಕೆ ಫ್ರೆಂಡ್ಸ್, ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳೋದು ಮರ್ತೋಗ್ಬೇಡಿ, ಯಾಕಂದರೆ ನೀವು ಹೇಳೋದ್ರಿಂದಲೇ ನನಗೆ ಇನ್ನೂ ಮಾಡಬೇಕು ಅನ್ನೋ ಹೆಂಗೆ ಬಂತು ಅಂತ ಹೇಳೋದು ಮರ್ತೋಗ್ಬೇಡಿ ಫ್ರೆಂಡ್ಸ್. ಒಂದ್ಸರಿ ಈ ಥರ ಟ್ರೈ ಮಾಡಿ ಮನೆಯಲ್ಲಿ.